ಅಂದಹಾಗೆ ನಾನು ಮದುವೆ ಆಗ್ತಾ ಇರೋ ಹುಡುಗ ರಾಮ್. ರಾಮ್ ಕಳುಹಿಸಿದ್ದ ಮೆಸೇಜ್ಗಳ ನೋಡಿ ಮನಸ್ಸಿನಲ್ಲಿ ಒಂದು ರೀತಿ ಹೇಳಲಾಗದ ಸಂತೋಷವಾಗುತ್ತಿತ್ತು. ತಕ್ಷಣ ಉತ್ತರಿಸಿದೆ. ನಿಮಗಾಗೆ ಕಾಯುತ್ತಿರುವೆನೆಂದೆ. ಉತ್ತರ ನೀಡಿದ ರಾಮ್, ನಿನ್ನನ್ನು ಆಗಲೇ ನಾನು ತಲುಪಿಯಾಗಿದೆ, ನಿಮ್ಮ ಊರು ತಲುಪಲು 5-6 ಕಿಲೋಮೀಟರ್ ದೂರವಷ್ಟೇ ಎಂದರು. ನನಗೆ ಏನೋ ಒಂದು ರೀತಿ ಹೊಸ ಅನುಭವ. ಮದುವೆ ಎಂದರೆ ಹಾಗೆ ಅಲ್ವಾ? ಹೆಣ್ಣು ಮಕ್ಕಳಿಗೆ ನೂರಾರು ಕನಸುಗಳು ಚಿಗುರೊಡೆಯುವ ಸಮಯ. ತಲೆಯ ಮೇಲಿಂದ ಮುಖದ ಮೇಲೆ ಜಾರಿದ ನೀರನ್ನು ಕೈಗಳಲ್ಲಿ ಒರೆಸಿಕೊಳ್ಳುತ್ತಿದ್ದಂತೆಯೇ ಎದುರಿಗೆ ನಿಂತಿದ್ದರು ರಾಮ್. ಕನಸೆಂದುಕೊಳ್ಳುವಷ್ಟರಲ್ಲಿ ನನ್ನ ಮುಖ ನೋಡಿ ನಗುಮುಖದಿ ನನ್ನನ್ನೇ ನೋಡುತ್ತಾ ನಿಂತಿದ್ದ ರಾಮ್ ಕೈ ಸನ್ನೆ ಮಾಡಿ ಚೆಂದ ಕಾಣುತ್ತಿದ್ದೀಯವೆಂದರು. ನಾಚಿಕೆಯಿಂದ ತಲೆ ಬಗ್ಗಿಸಿ ಕೂತೆನಾದರೂ ಅವರ ಮುಖ ನೋಡಲು ಮನಸ್ಸು ಹಾತೊರೆಯುತ್ತಿತ್ತು. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಾನು ಬರೆದಿರುವಂತಹ ಎಮೋಷನಲ್ ಲವ್ ಸ್ಟೋರಿ ಅವನ ಪ್ರೀತಿ ಆಕಾಶದಷ್ಟು ಕಾದಂಬರಿಯನ್ನು ಒಂದು ವಿಡಿಯೋ ಮೂಲಕ ಚಿಕ್ಕ ಚಿಕ್ಕ ಭಾಗಗಳಾಗಿ ವಿಡಿಯೋ ಮೂಲಕ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ವಿಡಿಯೋದಲ್ಲಿ ನನ್ನ ಮಾತಿನಲ್ಲಿ ಈ ಒಂದು ಕಥೆಯನ್ನು ಕೇಳೋದಕ್ಕಿಂತ ಪುಸ್ತಕದಲ್ಲಿ ನೀವೇ ಓದಿದ್ರೆ ಅದರ ಅನುಭವನೇ ಬೇರೆ ಆಗಿರುತ್ತೆ. ಆದರೆ ಈಗ ಚಿಕ್ಕ ಚಿಕ್ಕ ಭಾಗಗಳಾಗಿ ನಾನು ಒಂದೊಂದು ವಿಡಿಯೋಗಳಲ್ಲೂ ಕೂಡ ಪಾರ್ಟ್ ಬೈ ಪಾರ್ಟ್ ಸೀರೀಸನ್ನು ಬಿಡ್ತಾ ಹೋಗ್ತೀನಿ. ನಿಮಗೆ ಕುತೂಹಲ ಅಂತ ಅನಿಸಿದರೆ ನೀವು ಈ ಒಂದು ಪುಸ್ತಕವನ್ನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಆ ಒಂದು ನಂಬರ್ಗೆ ಮೆಸೇಜ್ ಮಾಡಿದರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ಬರುತ್ತೆ. ಓದಿ ಇಷ್ಟ ಆಗಿಲ್ಲ ಅಂತಂದರೆ ನೀವು ಪರ್ಚೇಸ್ ಮಾಡಿರುವಂತಹ ಹಣವನ್ನು ರಿಟರ್ನ್ ಖಂಡಿತವಾಗ್ಲೂ ರಿಟರ್ನ್ ಆಗುತ್ತೆ. ಬನ್ನಿ ಇವಾಗ ಕಥೆಯನ್ನು ಶುರು ಮಾಡೋಣ. ಅಧ್ಯಾಯ 1, ಮದುವೆ. ಮದುವೆಯಿಂದ ಶುರು ಮಾಡ್ತಾ ಇದ್ದೀನಿ. ನಾನು ಜಾನಕಿ. ಮನೆಯಲ್ಲಿ ನನ್ನದೇ ಮದುವೆ ಸಂಭ್ರಮ. ಅಪ್ಪನ ಹೆಸರು ನಾಗರಾಜಣ್ಣ, ಅಮ್ಮ ಸರೋಜ, ಅಣ್ಣ ಶಿವ. ಪುಟ್ಟದೊಂದು ಹಳ್ಳಿ ನಮ್ಮದು. ಚೆನ್ನಾಗಿ ಓದಿಕೊಂಡು ಸಿಟಿಯಲ್ಲಿ ದೊಡ್ಡ ಕಂಪನಿಯೊಂದರಲ್ಲಿ ಉನ್ನತ ಹುದ್ದೆಯಲ್ಲಿದ್ದೆ. ಮನೆಯಲ್ಲಿ ನನಗೆ ಮದುವೆ ಮಾಡುವ ನಿರ್ಧಾರವಾಗಿತ್ತು. ಹಿರಿಯರು ಬಾಳಿ ಬದುಕಿದ ಹಳ್ಳಿಯ 16 ಕಂಬದ ತೊಟ್ಟಿಯ ಮನೆಯ ಮುಂದೆಯೇ ಚಪ್ಪರ ಹಾಕಿ ಮದುವೆ ಮಾಡಬೇಕೆನ್ನುವುದು ನನ್ನ ಅಪ್ಪ ಅಮ್ಮನ ಆಸೆ. ಕಾಲವಾದ ಹಿರಿಯರೆಲ್ಲರ ಆಶೀರ್ವಾದ ನನ್ನ ಮಗಳಿಗೆ ಸಿಗಲಿದೆ ಎನ್ನುವುದು ಅಪ್ಪನ ನಂಬಿಕೆ. ಅವರ ಆ ಆಸೆಗೆ ನಾನೇಕೆ ಬೇಡ ಎನ್ನಲಿ? ನಿಮ್ಮ ಆಸೆಯೇ ನನ್ನ ಕನಸೆಂದೆ. ಮನೆಯ ಮುಂದೆ 1000 ಜನರು ಸೇರುವಷ್ಟು ದೊಡ್ಡ ಅಂಗಳ. ಅಂಗಳದ ತುಂಬೆಲ್ಲ ಹಸಿರುಗರಿಯ ಚಪ್ಪರ ಕಂಗೊಳಿಸುತ್ತಿತ್ತು. ಪಕ್ಕದ ತೋಟದ ಶಿವಣ್ಣ ಬೆಳೆದ ಸೇವಂತಿಗೆ ಹೂವಿನ ಸಂಪೂರ್ಣ ಬೆಳೆಯನ್ನು 30,000ಕ್ಕೆ ಕೊಂಡುಕೊಂಡು ಮಗಳ ಮದುವೆಗಾಗಿ ಮನೆ ತುಂಬ ಸಿಂಗಾರ ಮಾಡಿಸಿದ್ದರು ಅಪ್ಪ. ಇತ್ತ ಅಮ್ಮ, ಚಿಕ್ಕಮ್ಮ, ಸೋದರ ಮಾವ, ದೊಡ್ಡಪ್ಪ ಹಾಗೂ ಅವರೆಲ್ಲರ ಮಕ್ಕಳು, ಅಳಿಯಂದಿರು, ಸೊಸೆಯಂದಿರು, ಮೊಮ್ಮಕ್ಕಳು, ಹೀಗೆ ಸಂಪೂರ್ಣ ಮನೆ ತುಂಬಿ ಹೋಗಿತ್ತು. ಮನೆಯ ಮುಂದೆ ಬಣ್ಣದ ದೊಡ್ಡ ರಂಗೋಲಿ ಬಿಡಿಸಿದ್ದಳು ಅತ್ತಿಗೆ. ಹಸಿರು ಚಪ್ಪರ, ಮಾವಿನ ತೋರಣ, ಬಣ್ಣ ಬಣ್ಣದ ರಂಗೋಲಿ, ಘಮಿಸುವ ಹೂವಿನ ಅಲಂಕಾರ, ಲಂಗರವಿಕೆ ತೊಟ್ಟು ಅತ್ತಿಂದಿತ್ತ ಓಡಾಡುತ್ತಿದ್ದ ಪುಟ್ಟ ಹೆಣ್ಣು ಮಕ್ಕಳು, ಈ ಎಲ್ಲವೂ ಸಾಲಾಗಿ ನಿಂತು ನನ್ನ ಹೊಸ ಬಾಳಿಗೆ ಶುಭ ಕೋರುವಂತೆ ಕಾಣುತ್ತಿತ್ತು. ಅಣ್ಣ ಅಡುಗೆ ಭಟ್ಟರಿಗೆ ಬೇಕಾದ ವ್ಯವಸ್ಥೆ ಮಾಡುತ್ತಾ ನಿಂತಿದ್ದ. ಅಮ್ಮ, ಚಿಕ್ಕಮ್ಮ, ಅತ್ತೆ ಎಲ್ಲರೂ ಶಾಸ್ತ್ರಗಳಿಗೆ ಬೇಕಾದ ಮೊರಗಳು, ಒನಕೆಗಳು, ಹಸೆಮಣೆ ಎಲ್ಲವನ್ನ ಅಣಿಗೊಳಿಸುತ್ತಿದ್ದರು.
ದೂರದಿಂದ ಒಂದು ಕೂಗು ಬಂತು. ಜಾನಕಿ, ಅರಿಶಿಣ ಶಾಸ್ತ್ರಕ್ಕೆ ಸಮಯವಾಯಿತು, ಬೇಗ ಬೇಗ ಸೀರೆಯುಟ್ಟು ತಯಾರಾಗಮ್ಮ ಎಂದರು. ಕೂಗಿದ್ದು ನನ್ನ ಅಮ್ಮ. ಆಯ್ತಮ್ಮ ಎಂದವಳೇ ರೂಮಿಗೆ ಹೋಗಿ ಜೋಡಿಸಿಟ್ಟಿದ್ದ ಬಟ್ಟೆ ತೆಗೆದುಕೊಂಡು ತಯಾರಾಗುವ ಮುನ್ನ ಫೋನನ್ನೊಮ್ಮೆ ನೋಡಿದೆ. ಹೇಗೆ ಕಾಣ್ತಾ ಇದ್ದೀಯಾ? ನಾನೊಮ್ಮೆ ನಿನ್ನ ನೋಡಬಹುದಾ? ನಿನಗಾಗಿ ಬರುತ್ತಿರುವೆ ಎನ್ನುವ 3 ಮೆಸೇಜ್ಗಳು ಸಾಲು ಸಾಲಾಗಿ ಬಂದಿದ್ದವು. ಅಂದ ಹಾಗೆ ನಾನು ಮದುವೆ ಆಗ್ತಾ ಇರೋ ಹುಡುಗ ರಾಮ್. ಕಾಕತಾಳೀಯವೋ ಅಥವಾ ಮತ್ತೇನೋ ನನಗೆ ತಿಳಿಯದು. ಆದರೆ ರಾಮ ಸೀತೆಯಂತೆಯೇ ನಮ್ಮಿಬ್ಬರ ಹೆಸರು ಕೂಡಿ ಬಂದಿದೆ. ಅವರ ಹೆಸರು ರಾಮ್ ಆದರೆ ನನ್ನದು ಸೀತೆಯ ಮತ್ತೊಂದು ಹೆಸರು ಜಾನಕಿ. ರಾಮ್ ಕಳುಹಿಸಿದ್ದ ಮೆಸೇಜ್ಗಳ ನೋಡಿ ಮನಸ್ಸಿನಲ್ಲಿ ಒಂದು ರೀತಿ ಹೇಳಲಾಗದ ಸಂತೋಷವಾಗುತ್ತಿತ್ತು. ತಕ್ಷಣ ಉತ್ತರಿಸಿದೆ, ನಿಮಗಾಗೆ ಕಾಯುತ್ತಿರುವೆನೆಂದೆ. ಉತ್ತರ ನೀಡಿದ ರಾಮ್, ನಿನ್ನನ್ನು ಆಗಲೇ ನಾನು ತಲುಪಿಯಾಗಿದೆ, ನಿಮ್ಮ ಊರು ತಲುಪಲು 5-6 ಕಿಲೋಮೀಟರ್ ದೂರವಷ್ಟೇ ಎಂದರು. ಮನಸ್ಸಿಗೆ ಖುಷಿಯಾಯಿತು. ಶಾಸ್ತ್ರಕ್ಕೆ ತಯಾರಾಗುವುದಿದೆ ಎಂದು ತಿಳಿಸಿ ಫೋನ್ ಇಟ್ಟು ಅಮ್ಮ ಸಿದ್ಧ ಮಾಡಿಟ್ಟಿದ್ದ ಹಳದಿ ಬಣ್ಣದ ಸೀರೆಯುಟ್ಟು ತಯಾರಾದೆ. 16 ಕಂಬದ ಮನೆಯ ಮಧ್ಯದಲ್ಲೊಂದು ತೊಟ್ಟಿ. ಕೂಡಿ ಬಾಳಿದ ಕುಟುಂಬ ನಮ್ಮದು. 3 ತಲೆಮಾರುಗಳ ಮದುವೆ ಸಂಭ್ರಮದ ಅರಿಶಿಣ ಶಾಸ್ತ್ರವೆಲ್ಲವೂ ಇದೇ ತೊಟ್ಟಿಯ ಮನೆಯಲ್ಲಿಯೇ ನೆರವೇರುತ್ತೆಂದು ಅಜ್ಜಿ ಆಗಾಗ ಹೇಳುವುದು ನೆನಪಾಯಿತು. ತೊಟ್ಟಿಯ ಮಧ್ಯದಲ್ಲಿ ಹಾಕಿದ್ದ ಹಸೆಮಣೆಯ ಮೇಲೆ ಕುಳಿತೆ. ಸೂರ್ಯನ ಕಿರಣಗಳ ಸ್ಪರ್ಶವಾಗುತ್ತಿತ್ತು. ಅಷ್ಟರಲ್ಲಿ ನನ್ನ ಸ್ನೇಹಿತರೆಲ್ಲ ಸಿಟಿಯಿಂದ ನನ್ನ ಮದುವೆಗಾಗಿ ಬಂದರು. ಹಳ್ಳಿಯ ಮದುವೆ ಅವರಿಗೆಲ್ಲ ಒಂದು ರೀತಿ ವಿಶೇಷ. ಹಸೆಮಣೆಯಲ್ಲಿ ಕೂತ ನಾನು ಮೇಲೇಳುವಂತಿರಲಿಲ್ಲ. ಅಲ್ಲಿಂದಲೇ ಎಲ್ಲರನ್ನೂ ಮಾತನಾಡಿಸಿದೆ. ಅಷ್ಟರಲ್ಲಿ ಶಾಸ್ತ್ರ ಆರಂಭವಾಗಿ ಕುಟುಂಬದ ಹೆಂಗಸರೆಲ್ಲ ಸಾಲು ಸಾಲಾಗಿ ಬಂದು ಅರಿಶಿನ ಹಚ್ಚಿದರೆ, ಅತ್ತ ಅಜ್ಜಿಯ ಜೊತೆ ಅವರ ಸ್ನೇಹಿತೆಯರೆಲ್ಲ ಒಂದು ಕಡೆ ಜಗುಲಿಯಲ್ಲಿ ಕೂತು ಸೋಬಾನೆ ಪದಗಳ ಹಾಡಲು ಶುರು ಮಾಡಿದರು. ನನಗೆ ಏನೋ ಒಂದು ರೀತಿ ಹೊಸ ಅನುಭವ. ಮದುವೆ ಎಂದರೆ ಹಾಗೆ ಅಲ್ವಾ? ಹೆಣ್ಣು ಮಕ್ಕಳಿಗೆ ನೂರಾರು ಕನಸುಗಳು ಚಿಗುರೊಡೆಯುವ ಸಮಯ. ಅದೇ ರೀತಿ ನನಗೂ ಅನುಭವವಾಗುತ್ತಿತ್ತು. ಜೊತೆಗೆ ಅಪ್ಪ ಅಮ್ಮನನ್ನು ಬಿಟ್ಟು ಹೋಗುವುದೇಗೆ ಎನ್ನುವ ಸಂಕಟ. ಸಾಕಷ್ಟು ವರ್ಷಗಳಿಂದ ನಾನು ಓದು, ಕೆಲಸ ಅಂತ ಅಪ್ಪ ಅಮ್ಮನಿಂದ ದೂರವಿದ್ದರೂ ಸಹ ಮದುವೆ ಎಂಬ ಹೆಸರಿನಲ್ಲಿ ದೂರ ಹೋಗುವುದು ಪ್ರತಿ ಹೆಣ್ಣು ಮಕ್ಕಳಿಗೂ ಏನೋ ಒಂದು ರೀತಿ ಸಂಕಟವೇ. ನನಗೂ ಅದೇ ಅನುಭವ. ಆ ಸಂಕಟದ ನಡುವೆ ಅದ್ಯಾರ್ಯಾರೋ ಬಂದು ಅರಿಶಿನ ಹಚ್ಚಿದರೋ ನನಗೆ ತಿಳಿಯದಾಯಿತು. ಅಷ್ಟರಲ್ಲಿ 5 ಜನ ಹೆಂಗಸರು ಬಂದು ತಲೆಯ ಮೇಲೆ ಒಂದರಿಯ ಹಿಡಿದು ನಿಂತರು. ಇತ್ತ ಚಿಕ್ಕಮ್ಮ ಅರಿಶಿಣದ ನೀರನ್ನು ಹಾಕಲು ಶುರು ಮಾಡಿದರು. ತಲೆಯ ಮೇಲೆ ಒಂದು ತಂಬಿಗೆ ನೀರು ಬೀಳುತ್ತಿದ್ದಂತೆಯೇ ನನಗೆ ಮೈ ರೋಮಾಂಚನವಾಯಿತು. ತಲೆಯ ಮೇಲಿಂದ ಮುಖದ ಮೇಲೆ ಜಾರಿದ ನೀರನ್ನು ಕೈಗಳಲ್ಲಿ ಒರೆಸಿಕೊಳ್ಳುತ್ತಿದ್ದಂತೆಯೇ ಎದುರಿಗೆ ನಿಂತಿದ್ದರು ರಾಮ್. ಕನಸೆಂದುಕೊಳ್ಳುವಷ್ಟರಲ್ಲಿ ನನ್ನ ಮುಖ ನೋಡಿ ನಗುಮುಖದಿ ನನ್ನನ್ನೇ ನೋಡುತ್ತಾ ನಿಂತಿದ್ದ ರಾಮ್ ಕೈ ಸನ್ನೆ ಮಾಡಿ ಚೆಂದ ಕಾಣುತ್ತಿದ್ದೀಯವೆಂದರು. ನಾಚಿಕೆಯಿಂದ ತಲೆ ಬಗ್ಗಿಸಿ ಕೂತೆನಾದರೂ ಅವರ ಮುಖ ನೋಡಲು ಮನಸ್ಸು ಹಾತೊರೆಯುತ್ತಿತ್ತು. ಕಣ್ಣೆತ್ತಿ ನೋಡುವಾಗ ಅಪ್ಪನ ಜೊತೆ ರಾಮ್ ಮಾತನಾಡುತ್ತಿದ್ದರು. ಅವರ ಸ್ನೇಹಿತರ ದೊಡ್ಡ ಬಳಗವೇ ಬಂದಿತ್ತು. ವಿದೇಶದಿಂದ ಬಂದವರೊಂದಿಷ್ಟು ಜನರಾದರೆ ಹಳ್ಳಿ ಮುಖ ಕಾಣದ ಪೇಟೆಯ ಸ್ನೇಹಿತರೊಂದಿಷ್ಟು ಜನರಿದ್ದರು. ಅಂದ ಹಾಗೆ ರಾಮ್ನ ಪರಿಚಯ ನಿಮಗೆ ಆಗಲಿಲ್ಲ ಅಲ್ವಾ? ರಾಮ್ ಒಬ್ಬ ಡಾಕ್ಟರ್, ಗೈನಕಾಲಜಿಸ್ಟ್, ಸ್ತ್ರೀರೋಗ ತಜ್ಞರಾಗಿದ್ದರು. ಸಿಟಿಯಲ್ಲಿನ ದೊಡ್ಡ ಖಾಸಗಿ ಆಸ್ಪತ್ರೆಯಲ್ಲಿ ಅವರ ಕೆಲಸ.
ಜೊತೆಗೆ ತಮ್ಮ ಕುಟುಂಬದ ಒಂದಷ್ಟು ಬಿಸ್ನೆಸ್ಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿಯು ರಾಮ್ ಅವರದ್ದೇ ಆಗಿತ್ತು. ಅವರ ಅಪ್ಪ ಅಮ್ಮ ಎಲ್ಲಿ ಎನ್ನುವ ಪ್ರಶ್ನೆ ನಿಮಗೆ ಮೂಡಿರಬಹುದು. ರಾಮ್ಗೆ ಅಪ್ಪ ಅಮ್ಮನಿಲ್ಲ. ಅವರದೊಂದು ಶ್ರೀಮಂತ ಕುಟುಂಬ. ಸಂಬಂಧಿಕರಿಗೇನು ಕಡಿಮೆ ಇರಲಿಲ್ಲ. ಅಪ್ಪ, ಅಮ್ಮ, ಅಜ್ಜಿ, ತಾತ ಎಲ್ಲರೂ ಇದ್ದರು. ರಾಮ್ನ ಅಪ್ಪ ಚಂದ್ರಶೇಖರ್, ಅಮ್ಮ ಕುಸುಮ. ರಾಮ್ನ ಹೆರಿಗೆಯ ಸಮಯದಲ್ಲಿಯೇ ತಾಯಿ ತೀರಿಕೊಂಡಿದ್ದರು. ರಾಮ್ನ ಅಪ್ಪ ಚಂದ್ರಶೇಖರ್ ಅವರು ಕುಸುಮಾರನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುತ್ತಿದ್ದರಂತೆ. ಹೆಂಡತಿ ಹೋದ ನಂತರ ತಾಯಿ ಇಲ್ಲದ ಮಗು ಅನಾಥವಾಗಬಾರದೆಂದು ರಾಮ್ಗೆ ತಾಯಿ ತಂದೆ ಇಬ್ಬರೂ ಅವರೇ ಆಗಿ ಬೆಳೆಸುತ್ತಿದ್ದರು. ಆದರೆ ಅದ್ಯಾಕೋ ಜೀವಕ್ಕೆ ಜೀವ ಆಗಿದ್ದ ಕುಸುಮಾರನ್ನ ಬಿಟ್ಟು ಹೆಚ್ಚು ದಿನ ಈ ಭೂಮಿಯ ಮೇಲೆ ಇರಲು ರಾಮ್ನ ಅಪ್ಪನಿಗೆ ಸಾಧ್ಯವಾಗಲಿಲ್ಲ. ರಾಮ್ಗೆ 5 ವರ್ಷ ವಯಸ್ಸಿರುವಾಗಲೇ ಅಪ್ಪನೂ ಕೂಡ ಹೃದಯಾಘಾತದಿಂದ ತೀರಿಕೊಂಡರು. ಅಪ್ಪ ಅಮ್ಮನಿಲ್ಲದ ರಾಮ್ ಅಜ್ಜಿ ತಾತನ ಆಶ್ರಯದಲ್ಲೇ ಬೆಳೆದು ದೊಡ್ಡವರಾದರು. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುತ್ತೆ. ಕುತೂಹಲ ಅಂತ ಅನಿಸಿದ್ರೆ ಮುಂದೆ ಬಹಳ ರೋಚಕವಾಗಿದೆ. ಬಹಳ ಒಂದು ಗಂಡ ಹೆಂಡತಿ ನಡುವಿನ ಬಾಂಧವ್ಯದ ಒಂದು ಸೆಳೆತ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಫೀಡ್ಬ್ಯಾಕ್ ಕೊಟ್ಟಿರೋದ್ರಿಂದ ಒಂದು ಕಾನ್ಫಿಡೆನ್ಸಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಕುತೂಹಲ ಅಂತ ಅನಿಸಿದ್ರೆ ನೀವು ಬುಕ್ಕನ್ನು ತಗೋಬೋದಾಗಿದೆ. ಡಿಸ್ಕ್ರಿಪ್ಷನಲ್ಲಿ ಹಾಗೆ ಡಿಸ್ಪ್ಲೇಲಿ ಬರ್ತಾ ಇರುವ ನಂಬರನ್ನು ಸಂಪರ್ಕಿಸಿ, ಅಥವಾ ಸ್ವಲ್ಪ ದಿನಗಳ ನಂತರ ಮುಂದಿನ ಭಾಗ ಕಂಟಿನ್ಯೂಯೇಷನನ್ನು ಬಿಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಹೇಳಿದ್ನಲ್ವ, ಕತೆಗಳನ್ನು ನಾವು ಹೇಳೋದಕ್ಕಿಂತ ನೀವು ಅನುಭವಿಸಿ ಓದಿದ್ರೇ ಅದೊಂದು ಬೇರೆ ರೀತಿಯಾದಂತಹ ಅನುಭವವನ್ನು ಕೊಡುತ್ತೆ. ಜೊತೆಗೆ ಓದುವಂತಹ ಅಭ್ಯಾಸ ಹೆಚ್ಚಾಗಲಿ ಅನ್ನೋದು ಕೂಡ ನನ್ನ ಒಂದು ಇಂಟೆನ್ಷನ್ಗಳಲ್ಲಿ ಅದು ಕೂಡ ಒಂದಾಗಿರುತ್ತೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.